ನೋಡಿ ಮೇಡಮ್, ಇವತ್ತು ನನಗೆ ಒಂದು ಖುಷಿ ಅಂದರೆ ನಾನಿವತ್ತು ಈ ಮಟ್ಟಕ್ಕೆ ಇಲ್ಲಿ ಬೆಳೆಯೋಕ್ಕೆ ಎಲ್ಲ ಕಾರಣ ನನ್ನ ಗುರುಗಳು ಪರಮ ಪೂಜ್ಯ ಡಾಕ್ಟರ್ ವಿಷ್ಣುವರ್ಧನ್ ಸರ್. ನನ್ನ ಬದಲಾವಣೆಯೇ ಬೇರೆ ಥರ. ನಾನು ಮೊದಲು ಬೇರೆ ಥರ ಇದ್ದೆ, ರಫ್ ಇದ್ದೆ, ಸಿಕ್ಕಾಪಟ್ಟೆ ರಫ್ ಇದ್ದೆ. ಕಲಾಸ್ಪಾಳ್ಯದಲ್ಲಿದ್ದೆ, ಆಟೋ ಕನ್ಸಲ್ಟೆಂಟ್ ಅಂದರೆ ರಫು, ಆಟೋ ಒಂಥರ ರಫ್ ಇದ್ದೆ. ಯಾವಾಗ ನನ್ನ ಗುರುಗಳು, ನಾನು ಪಟ್ಟಾಭಿಮಾನಿ ವಿಷ್ಣುವರ್ಧನ್ ಅವ್ರ ಜೊತೆ ಸೇರಿಕೊಂಡಾಗ, ಅವ್ರ ಹತ್ರ ಹೋದಾಗ ನನ್ನ ಜೀವನನೇ ಬದಲಾವಣೆ, ಶೈಲಿನೇ ಬದಲಾವಣೆ ಆಯಿತು. ನಿಜವಾಗ್ಲೂ ನಾನು ಅವತ್ತು ಬದಲಾವಣೆ ಆದನು ಇವತ್ತು ಗಂಟ ತಿರುಗಿ ನೋಡಿಲ್ಲ. ಯಾಕೆ ನನಗೆ ಎಲ್ಲ ರೀತಿ ಒಳ್ಳೆಯದೇ ಆಗ್ತದೆ. ಆಮೇಲೆ ಅವ್ರ ಮಾರ್ಗದರ್ಶನ ಚೆನ್ನಾಗಿ ಮುಟ್ತು. ಜೀವನದಲ್ಲಿ ಯಾವುದೋ ವ್ಯಕ್ತಿ ಒಬ್ಬ ತಾನು ಮಾಡ್ತಿದ್ದ ಕೆಟ್ಟದ್ದೊಂದು ಗೊತ್ತಾದ ಪರಿವರ್ತನೆ ಮಾಡಿಕೊಡ್ತಾರಲ್ಲ ಯಾರೋ ಒಬ್ಬರಿದ್ದು, ಆವಾಗ ಬದಲಾವಣೆ ಆಗ್ತದೆ. ಅದಕ್ಕಿಂತ ಎಫೆಕ್ಟ್ ಇನ್ನೇನಿಲ್ಲ. ಆ ಥರ ವಿಷಯದಲ್ಲಿ ನನ್ನ ಮನೆ ದೇವರು ನನಗೆಲ್ಲ ಆಶೀರ್ವಾದ, ಇವತ್ತು ನನಗೆ ಆಶೀರ್ವಾದ ನಮ್ಮ ಗುರುಗಳು ವಿಷ್ಣುವರ್ಧನ್ ಇದೆ. ಅವ್ರ ಆಶೀರ್ವಾದದ ಪ್ರಕಾರ ನಾನು ನಡ್ಕೊಂಡಿದ್ದೀನಿ. ಇವತ್ತು ನನಗೆ ಹೆಸರು, ಗೌರವ, ಕೀರ್ತಿ ಏನಿರ್ತದೋ ಅದಕ್ಕೆಲ್ಲ ಕಾರಣ ನನ್ನ ಗುರುಗಳು ವಿಷ್ಣುವರ್ಧನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅವ್ರ ಜೊತೆ ಕಳೆದಂಥ ಯಾವ್ದಾರೊಂದು ಇನ್ಸಿಡೆಂಟ್ ಏನಾದ್ರು ಏನು ಮೆಮೊರಿ ಏನಾದ್ರು ಹೇಳ್ಕೋಬಹುದಾ ಸರ್? ಒಳ್ಳೆ ವಿಚಾರ ಯಾವ್ದಾದ್ರು ಒಂದು ಒಂದು ತುಂಬಾನೇ ಕೂತಾಗ ವಿಷ್ಣು ಸರ್ ಅಂದಾಗ ನೆನಪಲ್ಲಿರುವಂತಹ ಅಂಶ ಎಲ್ಲೂ ಹೇಳಿರ್ಬಾರ್ದು ಅಂತದಿದ್ರೆ ದಯವಿಟ್ಟು ಶೇರ್ ಮಾಡಿ.
ತುಂಬ ನಿಜವಾಗ್ಲೂ ವಿಷ್ಣು ಸರ್ ಇದ್ದಾರೆ ಪ್ರತಿಯೊಂದನ್ನು ಫಸ್ಟು ನನ್ನ ಸೇರಿಸ್ಬೇಕಾದ್ರೆ ಭಯ, ಇವನು ರೌಡಿ ತಲೆ ಆದರು. ಆಮೇಲೆ ಯಾವಾಗ ಹತ್ರ ಸೇರಿಸ್ಕೊಂಡ್ರು, ಇವನಂತ ಒಳ್ಳೇನಿಲ್ಲ, ಇವನು ಒರಟ ಅಷ್ಟೇ, ಮನಸ್ಸಷ್ಟು ಒಬ್ಬರು ಕೆಟ್ಟದ್ದು ಮಾಡೋ ಮನಸ್ಸಿಲ್ಲ ಅಂಥ ಹೃದಯ ಶ್ರೀಮಂತಿಗಿರೋ ಒಬ್ಬ ಪ್ರೊಡ್ಯೂಸರ್ಲ ನನ್ನ ತಮ್ಮ ಅಂತ ಹೇಳೋದು. Is great person, great ವ್ಯಕ್ತಿ ವಿಷ್ಣು ಸರ್. ನಾವು ಎಷ್ಟು ಕ್ಲೋಸು ಅಂದರೆ ಅವರು ನನ್ನ ಬಿಟ್ಟು ಸಾಮಾನ್ಯ ಎಲ್ಲೂ ಹೋಗ್ತಿರಲಿಲ್ಲ. ಎಲ್ಲೇ ಹೊರಗಡೆ ಹೋದ್ರೆ ನನ್ನ ಕರ್ಕೊಂಡು ಹೋಗೋರು ನನ್ನ ಜೊತೇಲಿ. ನಾನು ಶೂಟಿಂಗ್ ಸ್ಪಾಟು ಇದ್ದಾಗ ನಮ್ಮ ಬಾಸ್ ವಿಷ್ಣುವರ್ಧನ್ ಕನ್ನಡಕ ಹಾಕೊಂಬಿಟ್ಟಿದ್ರು. ಹಾಕೊಂಬಿಟ್ಟು ಕೂತ್ಕೊಂಡು ಹಿಂಗೆ ನೋಡ್ತಾರೆ, ನನ್ನ ಅಬ್ಸರ್ವ್ ಮಾಡೋರು. ನಾನು ಹೀರೋಯಿನ್ ಅಂತ ಮಾತಾಡ್ತಾರೆ, ಬಾರ ಇಲ್ಲಿ ಏನಾರು ಏನೋ ನಾನು ಬಾಯಲ್ಲಿ ಏನಾರು ಯಾಕಣ್ಣ ಅಂದೆ, ಬಾಯಲ್ಲಿ ಅಂದ್ರು ಬರೋ ಏನು ಮಾಡ್ತಿದ್ದೆ ಅಂದೆ. ಅಣ್ಣ ಏನೋ ಅದು ಇದಕ್ಕೆ ಅದಕ್ಕೆ ಸಿನಿಮಾದ ಅದಕ್ಕೆ ಹೀರೋಯಿನ್ ಹತ್ರ ಏನು ಮಾತಾಡ್ದೆ ಮಾತಾಡ್ತಿದ್ದೆ ಏನು ಮಾತಾಡ್ತಿದ್ದೆ ಹೇಳು. ಏಯ್ ನನ್ನ ಹತ್ರ ಸುಳ್ಳು ಹೇಳ್ದೆ. ಅವ್ರ ಹತ್ರ ಒಂದು ಪೆಂಡೆಂಟ್ ಇತ್ತು, ತಪ್ಪು ಹೇಳಿದ್ರೆ ಅದು ಉಲ್ಟಾಗ್ಬಿಡ್ತದೆ, ನಿಜ ಹೇಳಿ ಹಿಂಗೆ ತಿರುಗಿಸೋರು. ಅಣ್ಣ ನಾನು ಹೇಳ್ಬಿಡ್ತೀನಿ, ನಾನು ಹಿಂಗೆಲ್ಲ ಕೇಳ್ತೀನಿ, ತುಂಬ ಜಾಲಿಯಾಗಿ ಮಾತಾಡ್ತಿದ್ದೆ, ಪ್ರೀತಿ ಮಾತಾಡ್ತಿದ್ದೆ. ಕಾಳಾಗ್ತಾ ಇದೆಯಾ ಅನ್ನೋರು, ಟ್ರೈ ಮಾಡ್ತಿದ್ದೀನಿ ನೋಡೋಣ ಏನಾಯ್ತು ಇದೇ ಥರ ಮಾತಾಡ್ತಿದ್ದೆ. ಆದರೆ ಅಷ್ಟು ಕ್ಲೋಸು. ಆಮೇಲೆ ಅಷ್ಟೇ ಆರ್ಟಿಸ್ಟ್ಗಳು ಅದು ನೀನು ಆ ರಿಲೇಷನ್ಶಿಪ್ಪೇ ಬೇರೆ ಬಿಡಿ. ಆ ಬಾಂಧವ್ಯ, ಫ್ರೆಂಡ್ಲಿ, ಆ ಮೂಮೆಂಟು, ಆ ಸಿನಿಮಾ ಗೋಲ್ಡನ್ ಟೈಮ್ ಅದು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.